ಚರ್ಚೆಯ ಎರಡನೇ ಭಾಗಕ್ಕೆ ಹೋಗೋದಾದ್ರೆ, ದೀಪಾವಳಿ ಮತ್ತು ವಿಜಯದಶಮಿಯ ಗಿಫ್ಟ್ ಆಗಿ ಕೇಂದ್ರ ಸರ್ಕಾರ ಜನರಿಗೆ ಬಂಪರ್ ಕೊಡುಗೆಯನ್ನು ಕೊಟ್ಟಿದೆ. ಜಿಎಸ್ಟಿ ಕೌನ್ಸಿಲ್ ಸಭೆ ನಿನ್ನೆ ನಡೀತು. ಈ ಸಭೆಯಲ್ಲಿ ನಾಲ್ಕು ಹಂತದ ಜಿಎಸ್ಟಿ ಸ್ಲ್ಯಾಬ್ ಗಳನ್ನ ಎರಡು ಹಂತಕ್ಕೆ ಇಳಿಸಲಾಗಿದೆ. ಮೊದಲು ಐದು, ಹನ್ನೆರಡು, ಹದಿನೆಂಟು, ಇಪ್ಪತ್ತೆಂಟು ಇತ್ತು. ಈಗ ಅದನ್ನ ಐದು ಮತ್ತು ಹದಿನೆಂಟಕ್ಕೆ ಆಗಿದೆ. ಅನೇಕ ವಸ್ತುಗಳದು ಸೇವಾ ವಲಯ ಇರ್ಬೋದು ಅಥವಾ ಬೇರೆ ಬೇರೆ ವಸ್ತುಗಳ ಜಿ ಎಸ್ ಟಿಯಲ್ಲಿ ಬಹಳ ಕಡಿಮೆ ಆಗಿದೆ. ಅದರಲ್ಲೂ ಪ್ರಮುಖವಾಗಿ ಇಡೀ ದೇಶದ ಜನರ ಒತ್ತಾಯ ಇತ್ತು, ನಿಮಗೆ ಇನ್ಶೂರೆನ್ಸ್ ಮೇಲೆ ಹೆಲ್ತ್ ಇನ್ಶೂರೆನ್ಸ್ ತಗೊಳ್ಳೋದೇ ಕಷ್ಟ, ಆ ಪ್ರೀಮಿಯಂ ಮೇಲೆ ನೀವು eighteen percent G S T ಹಾಕಿದ್ರೆ ಕಷ್ಟ ಆಗತ್ತೆ ಅಂತ ಅವರ ಪಕ್ಷದೊಳಗೂ ಕೂಡ ಈ ಒತ್ತಾಯ ಕಳೆದ ಹಲವಾರು ವರ್ಷಗಳಿಂದ ಇತ್ತು. ಆದ್ರೆ ಈಗ ಅದಕ್ಕೆ ಒಂದು ಜಸ್ಟಿಸ್ ಸಿಕ್ಕಿದೆ ಅಂತ ಅನ್ಸುತ್ತೆ. ಝೀರೋ ಪರ್ಸೆಂಟ್ ಶೂನ್ಯಕ್ಕೆ ಇಳಿಸಲಾಗಿದೆ. ಅದರ ಜೊತೆಯಲ್ಲಿ ಮಕ್ಕಳ ವಿದ್ಯಾಭ್ಯಾಸದ ಕುರಿತಂತೆ ಚಿಕ್ಕ ಮಕ್ಕಳ ಬೇರೆ ಬೇರೆ ಪಡ್ಕೊಳ್ಬೇಕಾದ ವಸ್ತುಗಳ ಬಗ್ಗೆನೂ ಕೂಡ ಜಿ ಎಸ್ ಟಿ ಅನ್ನ ಕಡಿಮೆ ಮಾಡಲಾಗಿದೆ, ಫೈವ್ ಪರ್ಸೆಂಟ್ ಮಾಡಲಾಗಿದೆ, ಕೆಲವು ಕಡೆಯಲ್ಲಿ ಶೂನ್ಯಕ್ಕೆ ಇಳಿಸಲಾಗಿದೆ. ಇನ್ನು ದುಬಾರಿ ಬೆಲೆಯದು ಅಂತಂದ್ರೆ ತಂಬಾಕು ಅಥವಾ ಬೇರೆ ಏನಾದ್ರೂ ಅಗಿಯೋ ವಸ್ತುಗಳು, ಅದಕ್ಕೆ forty percent G S T ಅನ್ನ ಹಾಕ್ತಾ ಇದ್ದಾರೆ. ಅಂದ್ರೆ ಯಾವ್ದು ಆರೋಗ್ಯಕ್ಕೆ ಹಾನಿಕರ ಇದೆ ಅದರ ಮೇಲೆ ಟ್ಯಾಕ್ಸ್ ಜಾಸ್ತಿ ಇದೆ. ಇದು ಬಹುಸಂಖ್ಯಾತರು ಅಂತಂದ್ರೆ ಇಡೀ ದೇಶದ ಮಧ್ಯಮ ವರ್ಗಕ್ಕೆ ಬಹಳ ದೊಡ್ಡ ಉಪಕಾರ ಆಗತ್ತೆ ಮತ್ತೆ ಒಳ್ಳೇದಾಗತ್ತೆ ಅಂತ ಪ್ರಧಾನಿಗಳು ಹಾಗೇನೆ ಫಿನಾನ್ಸ್ ಮಿನಿಸ್ಟರ್ ಮತ್ತು ಬೇರೆ ಬೇರೆ ಬಿಜೆಪಿ ನಾಯಕರು ಹೇಳ್ತಿದ್ದಾರೆ. ಆದ್ರೆ ಬಿಜೆಪಿ ಏತರ ರಾಜ್ಯಗಳದ್ದು ಒಂದು ತಕರಾರಿದೆ. ಏನಂದ್ರೆ ನಮ್ಗೆ ಇದರಿಂದ ಆದಾಯ ಕುಂಠಿತ ಆಗತ್ತೆ, ಕಂಪನಿಗಳಿಗೆ ಇದರಿಂದ ಲಾಭ ಆಗತ್ತೆ, ನಮಗೆ ಇದರಿಂದ ತೊಂದರೆ ಆಗತ್ತೆ ಅಂತ. ಕರ್ನಾಟಕದ ಮಟ್ಟಿಗೆನೆ ಹದಿನೈದು ಸಾವಿರ ಕೋಟಿ ಇದರಿಂದ ನಮ್ಗೆ ನಷ್ಟ ಆಗತ್ತೆ ಅನ್ನೋದು ಅವರ ವಾದ ಇದೆ. ಆದ್ರೆ ಯಾವುದೇ ನಷ್ಟ ಆಗೋದಿಲ್ಲ ಅನ್ನೋದು ಕೇಂದ್ರ ಸರ್ಕಾರದ ವಾದ ಆಗಿದೆ. ನಷ್ಟ ಏನಾದ್ರೂ ಆದ್ರೆ ಅದನ್ನ ತುಂಬಿಸ್ಕೊಡಿ ಈ ವರ್ಷದಿಂದ ಅಂತ ಅದನ್ನ ಅಂದ್ಕೊಂಡು ಇದನ್ನ ಮೊದಲ ವರ್ಷವಾಗಿ ಪರಿಗಣಿಸಿ ನಮ್ಗೆ ಸ್ವಲ್ಪ ಏನಾದ್ರೂ ಸಹಾಯ ಮಾಡಿ ಅನ್ನೋದು ಬಿಜೆಪಿ ಏತರ ರಾಜ್ಯಗಳ ಒತ್ತಾಯ ಆಗಿದೆ. ಇದ್ರ ಬಗ್ಗೆ ಏನಾದ್ರೂ ಮುಂದಿನ ದಿನಗಳಲ್ಲಿ ಕೇಂದ್ರ ಸರ್ಕಾರ ತೀರ್ಮಾನವನ್ನ ತೆಗೆದುಕೊಳ್ಳುತ್ತಾ ಅನ್ನೋದನ್ನ ಕಾದ್ ನೋಡ್ಬೇಕಾಗಿದೆ. ಈ ಬಗ್ಗೆ ಈ ಜಿ ಎಸ್ ಟಿ ನ ಎರಡು ಸ್ಲ್ಯಾಬ್ಗಳಾಗಿ ಮಾಡಿರೋದು ಮತ್ತು ರಾಜ್ಯಗಳಿಗೆ ಏನಾದ್ರೂ ತೊಂದರೆ ಆಗತ್ತಾ ಅಥವಾ ಅವರ ಆದಾಯದಲ್ಲಿ ಕುಂಠಿತ ಆಗತ್ತಾ, ಇದರ ನೇರ ಲಾಭ ಯಾರಿಗೆ ಹೋಗುತ್ತೆ, ಈ ಎಲ್ಲದರ ಬಗ್ಗೆ ಮಾತನಾಡೋದಕ್ಕೆ ನಮ್ ಜೊತೆಗೆ ಇಬ್ಬರು ಆರ್ಥಿಕ ತಜ್ಞರಿದ್ದಾರೆ. ಒಬ್ಬರು ನಮ್ ಜೊತೆಗಿದ್ದಾರೆ ಕೆ ರಾಧಾಕೃಷ್ಣ ಹೊಳ್ಳ ಅವರು, ಅಧ್ಯಕ್ಷರು ಕರ್ನಾಟಕ ರಾಜ್ಯ ಟ್ರಾವೆಲ್ಸ್ ಮಾಲೀಕರ ಸಂಘ ಹಾಗೂ ನಿರ್ದೇಶಕರು ಕರ್ನಾಟಕ ವಾಣಿಜ್ಯ ಮತ್ತು ಕೈಗಾರಿಕಾ ಮಹಾಸಂಸ್ಥೆ. ಇನ್ನೊಬ್ಬರಿದ್ದಾರೆ ನಮ್ ಜೊತೆಗೆ ಎನ್ ನಂಜುಂಡ ಪ್ರಸಾದ್ ಅವರು, President Karnataka State Tax Practitioners Association. ಇಬ್ಬರಿಗೂ ಕೂಡ ಕಾರ್ಯಕ್ರಮಕ್ಕೆ ಸ್ವಾಗತ, ನಮಸ್ಕಾರ. ರಾಧಾಕೃಷ್ಣ ಅವರೇ ಹಾಗೇನೆ ನಂಜುಂಡ ಪ್ರಸಾದ್ ಅವರೇ, ಇಬ್ಬರಿಗೂ ನಮಸ್ಕಾರ.
ನಮಸ್ಕಾರ.
ರಾಧಾಕೃಷ್ಣ ಅವರೇ, ಆ ನಿನ್ನೆ ಇದನ್ನು ದೀಪಾವಳಿ ಬಂಪರ್ ಆಫರ್ ಅಂತಾನೆ ಪ್ರಧಾನಿಯವರು ಹಾಗೇನೆ ಫಿನಾನ್ಸ್ ಮಿನಿಸ್ಟರ್ ಕರೆದಿದ್ದಾರೆ. ಏನ್ ಪ್ರತಿಕ್ರಿಯಿಸ್ತೀರಿ ಜಿ ಎಸ್ ಟಿ ಸ್ಲ್ಯಾಬ್ ಅನ್ನ ನಾಲ್ಕು ಹಂತದಿಂದ ಎರಡು ಹಂತಕ್ಕೆ ಇಳಿಸಿರೋದು ಮತ್ತು ಇದರ ಪರಿಣಾಮಗಳ ಬಗ್ಗೆ ತಮ್ಮ ಮೊದಲ ಪ್ರತಿಕ್ರಿಯೆ ಏನು ರಾಧಾಕೃಷ್ಣ ಅವರೇ?
ನಾವು ಜಿ ಎಸ್ ಟಿ ಬಂದು ಎಂಟು ವರ್ಷಗಳಾಗ್ತಾ ಇದೆ. ಈ ಸಂದರ್ಭದಲ್ಲಿ ಹಲವಾರು ಬಾರಿ ನಾವು ಕೇಂದ್ರ ಸರ್ಕಾರಕ್ಕೆ ಬೇಡಿಕೆಯನ್ನು ಇಟ್ಟಿದ್ದೀವಿ, ಜಿ ಎಸ್ ಟಿಯಲ್ಲಿ ಇರುವಂತಹ ಸ್ಲ್ಯಾಬ್ಗಳನ್ನು ಕಡಿಮೆ ಮಾಡಬೇಕು, ಒಂದು ಉದ್ಯಮಕ್ಕೆ ಒಂದು ತೆರಿಗೆ ನೀತಿಯನ್ನು ತರಬೇಕು ಅಂತ ಹೇಳುವಂಥದ್ದು ನಮ್ಮ ನಮ್ಮ ಬಹಳ ಆಕಾಂಕ್ಷೆ ಉಳ್ಳಂತ ಒಂದು ಸಬ್ಜೆಕ್ಟ್ ಆಗಿತ್ತು. ಅದೇ ತರನೇ ಇವಾಗ ಜಿ ಎಸ್ ಟಿಯನ್ನು ಎರಡು ಸ್ಲ್ಯಾಬ್ ಅಲ್ಲಿ ತಗೊಂಡ್ಬಂದಿದ್ದಾರೆ. ಇದಕ್ಕೆ ನಾವು ಸ್ವಾಗತಿಸ್ತಾ ಇದ್ದೇವೆ. ಇವಾಗ ಐದು ಪರ್ಸೆಂಟ್ ಮತ್ತು ಹದಿನೆಂಟು ಪರ್ಸೆಂಟ್ ತಗೊಂಡ್ಬಂದಿದ್ದಾರೆ. ಅದು ಬಿಟ್ಟರೆ ಅವ್ರಿಗೆ ಮುಂದಿನ ಹೆಚ್ಚಿನ ತುಂಬಾ ಲಕ್ಸುರಿ ಇರುವುದಕ್ಕೆ ನಾವು ನಲವತ್ತು ಪರ್ಸೆಂಟ್ ಮಾಡಿದ್ದಾರೆ. ಅದು ಕೆಲವೇ ಕೆಲವು ಐಟಮ್ಗಳಿಗೆ ಮಾತ್ರ ನಲವತ್ತು ಪರ್ಸೆಂಟ್ ಇದೆ. ನಾವು ಇದನ್ನು ಪೂರ್ಣವಾಗಿ ನಾವು ಸ್ವಾಗತಿಸ್ತಾ ಇದ್ದೇವೆ. ಇದು ಟೋಟಲಿ ನಾವು ಲೆಕ್ಕಾಚಾರ ಹಾಕಿದಾಗ ನಮಗೆ ಇದರಿಂದ ಬೆನಿಫಿಟ್ ಆಗೈತೆ. ಇದರಲ್ಲಿ ಪ್ರವಾಸೋದ್ಯಮ ಕ್ಷೇತ್ರ
ಡನ್. ನಂಜುಂಡ ಪ್ರಸಾದ್ ಅವರೇ, ಎಸ್ ಸರ್, ಮಾತನಾಡ್ತೀನಿ. ತಮ್ಮ ಮೊದಲ ಪ್ರತಿಕ್ರಿಯೆ ಏನಂದ್ರೆ, ಬಹಳ ವರ್ಷಗಳಿಂದ ಬೇಡಿಕೆ ಇತ್ತು, ಬೇರೆ ಬೇರೆ ವಸ್ತುಗಳ ಮೇಲಂತೂ ಸಿಕ್ಕಾಪಟ್ಟೆ ಇತ್ತು, ಜನಸಾಮಾನ್ಯರು ಮಧ್ಯಮ ವರ್ಗ ಬದುಕೋದಕ್ಕೆ ಆಗೋದಿಲ್ಲ ಅನ್ನೋ ಪರಿಸ್ಥಿತಿ ಇತ್ತು. ಈಗ ಅದನ್ನ ಟೂ ಸ್ಲ್ಯಾಬ್ ಮಾಡಿರೋದ್ರಿಂದ ನೇರವಾದ ಇದರ ಲಾಭ ಯಾರಿಗಾಗತ್ತೆ, ಇದನ್ನ ಹೇಗ್ ನೋಡ್ತೀರಿ ತಾವು?
ಆ ಇದರ ಲಾಭ ಖಂಡಿತ ಭಾರತ ದೇಶದ ಎಲ್ಲಾರ್ಗು ಉತ್ತಮವಾದಂತಹ ಒಂದು ಅನುಕೂಲನ ಮಾಡಿಕೊಟ್ಟಿದ್ದಾರೆ. ಯಾಕೆಂದ್ರೆ ಇದನ್ನ ದಿವಾಳಿ ಗಿಫ್ಟ್ ಅಂತ ಹೇಗೆ ನಮ್ಮ ನರೇಂದ್ರ ಮೋದಿ ಅವರು ಹೇಳಿದ್ರು, ನಮ್ಮ ಪ್ರಧಾನಿಗಳು. ಸೊ ಖಂಡಿತ ಅವರು ನುಡಿದಂತೆ ನಡೆದಿದ್ದಾರೆ ಅಷ್ಟು. ಯಾಕೆಂದ್ರೆ ಸಾಮಾನ್ಯವಾಗಿ ಜನ ಏನೇನ್ ಪರ್ಚೇಸ್ ಮಾಡ್ಬೋದು, ದೈನಂದಿನ ದಿನವನಿಗೆ ಚಟುವಟಿಕೆಗಳಿಗೆಲ್ಲ ಏನೇನ್ ಬೇಕು, ಎಷ್ಟು ಹೊರೆ ಆಗ್ತಾ ಇತ್ತು, ಯಾವ ತರ ಆಗ್ತಾ ಇತ್ತು ಅಂತ ಪ್ರತಿಯೊಬ್ಬರಿಗೂ ಗೊತ್ತಿರೋದು. ಇವನ್ ನಿಮ್ಗೆ ಕೂಡ ಗೊತ್ತಿದೆ ಮನೆಯಲ್ಲಿ ಯಾವ ತರ ಪ್ರಾಬ್ಲಮ್ ಆಗ್ತಾ ಇದೆ ಅಂತ. ಸೊ ಅಂಥದ್ರಲ್ಲಿ ದೈನಂದಿಕ ಬಳಸುವಂತ ವಸ್ತುಗಳಿಗೆ ಏಕ್ದಮ್ ನಮ್ಗೆ ಜಿ ಎಸ್ ಟಿ ಕಮ್ಮಿ ಆಯ್ತು ಅಂತಂದ್ರೆ ನಮ್ಮಲ್ಲಿ ಏನು ಮಂತ್ಲಿ ಸ್ಯಾಲ್ರಿ ಪರ್ಸನ್ಸ್ ಇರ್ಬೋದು, ಮತ್ತೊಬ್ರು ಇರ್ಬೋದು, ಇವ್ರಿಗೆಲ್ಲರಿಗೂ ತುಂಬಾ ಖುಷಿ ಆಗುತ್ತೆ. ಯಾಕೆಂದ್ರೆ ಒಂದು ಚೌಕಟ್ಟಿನಲ್ಲಿ ಬದುಕ್ತಾ ಇರ್ತಕ್ಕಂಥ ಜನ ಅವರು, ಕೂಲಿ ಮಾಡೋನ್ ಇರ್ಬೋದು, ಸಂಬಳಕ್ಕೋನ್ ಇರ್ಬೋದು, ಇವರೆಲ್ಲರೂ ಅಷ್ಟೇನೆ. ಅವರು ಬಾರಿ ನಿಜವಾಗ್ಲೂ ಒಂಥರ ಆ ತುಂಬಾ ಅನುಕೂಲ ಆಗಿದೆ ಬಿಡಿ. ಯಾಕೆಂದ್ರೆ ಆಗ್ಲೇ ಹೇಳ್ದಾಗೆ ಆರೋಗ್ಯಕ್ಕೆ ಹಾನಿಕರ ಅನ್ನೋದನ್ನೆಲ್ಲ ಜಾಸ್ತಿ ಮಾಡಿದ್ರೆ ಮಾಡ್ಲೇಬೇಕು. ಅದರ ಅರ್ಥ ಅದನ್ನ ಯೂಸ್ ಮಾಡೋದನ್ನ ಸ್ವಲ್ಪ ಕಮ್ಮಿ ಆಗ್ಲಿ, ಆರೋಗ್ಯ ಚೆನ್ನಾಗಿಟ್ಟಿರ್ಲಿ. ಈಗ ವಿಮೆಗೆ ಮಾಡಿದ್ರು ಝೀರೋ ಅಂದ್ರೆ ವಿಮೆ ಮಾಡಿಸ್ಕೊಳ್ಳಿ, ಆರೋಗ್ಯದ ಕಡೆ ಗಮನ ಕೊಡಿ, ಕ್ಯಾನ್ಸರ್ ಔಷಧಿ ಇರ್ಬೋದು, ಇನ್ನೊಂದಿರ್ಬೋದು, ಇವೆಲ್ಲದನ್ನು ತುಂಬಾ ಆಲೋಚನೆ ಮಾಡಿ ನಿಜವಾಗ್ಲೂ ಖಂಡಿತ ಸುಳ್ಳು ಹೇಳ್ಬಾರ್ದು. ಆ ಒಂದು ದಿವಾಳಿ ಗಿಫ್ಟ್ ನ ಕೊಟ್ಟಿದ್ದಾರೆ ಫೈನಾನ್ಸ್ ಮಿನಿಸ್ಟರ್ ಅವರು.
ಓಕೆ, ಇದ್ರ ಜೊತೆ ನಂಜುಂಡ ಪ್ರಸಾದ್ ಅವರೇ, ಒಂದು ಆರ್ಥಿಕ ಸಮತೋಲನ ಕೂಡ ಬೇಕಾಗತ್ತೆ. ಈಗ ಬಿಜೆಪಿ ಯೇತರ ರಾಜ್ಯಗಳ ವಾದ ಏನಿದೆ ಅಂತಂದ್ರೆ, ಕಂಪನಿಗಳಿಗೆ ಇದರಿಂದ ನೇರ ಲಾಭ ಆಗತ್ತೆ, ಆದ್ರೆ ರಾಜ್ಯ ಸರ್ಕಾರಗಳ ಆದಾಯ ಕೊರತೆ ಆಗತ್ತೆ ಅಂತ. ಕರ್ನಾಟಕದ ಅಸೆಸ್ಮೆಂಟ್ ಹದಿನೈದು ಸಾವಿರ ಕೋಟಿ ಅಂತ ಅಂದಾಜು ಹಾಕ್ತಾ ಇದ್ದಾರೆ. ಇದ್ರ ಬಗ್ಗೆ ಏನ್ ಪ್ರತಿಕ್ರಿಯಿಸ್ತೀರಿ? ಈ ತರದ ಸಾಧ್ಯತೆ ಇದೆಯಾ? ಕೇಂದ್ರದಿಂದ ಈಗ ಜಿ ಎಸ್ ಟಿ ಅನ್ನ ಆರಂಭ ಮಾಡಿದಾಗ ಮೊದಲ ಐದು ವರ್ಷ ನಾವು ಸಹಾಯಧನ ಕೊಡ್ತೀವಿ ಅಂತ ಹೇಳಿದ್ರು, ಆ ತರದ್ ಏನಾದ್ರೂ ಬೇಕಿದೆಯಾ ಸದ್ಯಕ್ಕೆ? ಏನ್ ಅನ್ಸುತ್ತೆ ತಮ್ಗೆ?
ಮೇಡಮ್, ಈ ವಿಷಯಕ್ಕೆ ಎಸ್ಪೆಷಲಿ ಬಿಜೆಪಿ ಏತರ ಏನು ಸರ್ಕಾರಗಳಿದಾವೆ ಅವನ್ನೆಲ್ಲ ನೀವು ತುಂಬಾ ಕೂಲಂಕುಷವಾಗಿ ಅಬ್ಸರ್ವ್ ಮಾಡಿರಬಹುದು. ತುಂಬಾನೇ ಫ್ರೀಗಳು ಕೊಟ್ಟು ಜನನ ಒಂಥರ ಸೋಂಬೇರಿಗಳನ್ನ ಮಾಡಿದ್ದಾರೆ. ನಾವು ನಮ್ಮ ಅನಾಲಿಸಿಸ್ ಪ್ರಕಾರ ಆ ಫ್ರೀ ಕೊಡೋದನ್ನ ನಿಲ್ಲಿಸಿ ಅಂತ ಹೇಳ್ತಿಲ್ಲ, ಆದ್ರೆ ನಿಮ್ಮ ಬಜೆಟ್ ನಲ್ಲಿ ಬರೀ ಕೇಂದ್ರ ಸರ್ಕಾರದ ಮೇಲೆ ನೇರ ಹೊಣೆ ಮಾಡಕ್ಕೆ ನೀವ್ ಯಾಕೆ ಬೊಟ್ಟು ಮಾಡಿ ತೋರಿಸ್ತಿದ್ದೀರಾ? ನಿಮ್ಮಲ್ಲೂ ಕೂಡ ಸುಮಾರಿದೆ, ಈಗಾಗಲೇ ಡಬಲ್ ಹಾಕಿದ್ದಾರೆ ಸುಂಕ, ಯಾವ್ದು ರಿಜಿಸ್ಟ್ರೇಷನ್ ಸುಂಕ ಡಬಲ್ ಹಾಕಿದ್ರು ಯಾರು ಮಾತಾಡ್ತಾ ಇಲ್ಲ. ಯಾಕೆಂದ್ರೆ ಮನೆ ಕಟ್ಟೋನು ಮನೆ ತಗೊಳ್ಳೋದೇ ಕಷ್ಟ, ಬಿಲ್ಡಿಂಗ್ ತಗೊಳ್ಳೋದೇ ಕಷ್ಟ ಅಂತದ್ರಲ್ಲಿ ಡಬಲ್ ಹಾಕ್ದಾಗ ಅಲ್ಲಿ ಎಕಾನಮಿ ಯೋಚನೆ ಮಾಡೋಕ್ಕಾಗ್ಲಿಲ್ವಾ ಇವರು? ಇವ್ರು ತಗೋತಾ ಇರೋ ಎಕನಾಮಿ ಏನಕ್ಕೆ ಅಂದ್ರೆ ಕೇಂದ್ರ ಸರ್ಕಾರದಿಂದ ಬರ್ತಾ ಇರ್ತಕ್ಕಂಥ ಜಿ ಎಸ್ ಟಿ ಹಣನ ಯಾವುದೇ ಒಂದು ಅಭಿವೃದ್ಧಿಗೆ ಬಳಸ್ತಾ ಇಲ್ಲ ಅವರು.
ಫ್ರೀ ಕೊಡೋದಕ್ಕಿರ್ಬೋದು ಅಥವಾ ಹಣ ಪೋಲ್ ಮಾಡೋದು, ಎಷ್ಟೋ ನಿಗಮ ಮಂಡಳಿ ಇದೆಲ್ಲ ತಗೊಂಡು ಡ್ರಾ ಮಾಡಿ ಇವತ್ತು ನಮ್ಮ ಕರ್ನಾಟಕನ ಹಾಳು ಮಾಡ್ತಾ ಇದ್ದಾರೆ ಕಾಂಗ್ರೆಸ್ ಸರ್ಕಾರದವರು. ಸೊ ಇದರಲ್ಲಿ ಜನ, ಸಾಮಾನ್ಯ ಜನ ಅಬ್ಸರ್ವ್ ಮಾಡ್ತಾ ಇದ್ದಾರೆ, ನಾವ್ ಏನು ದುಡ್ಡು ಕೊಟ್ರು ಏನ್ ತಗೊಂಡ್ರು ಕೊನೆಗೆ ಉಳಿಯೋದು ಏನು ಅನ್ನೋದನ್ನ ನಾವು ಯೋಚನೆ ಮಾಡ್ಬೇಕಾಗಿದೆ. ಎಲ್ಲದಕ್ಕೂ ಕೇಂದ್ರ ಸರ್ಕಾರದ ಮೇಲೆನೆ ಡಿಪೆಂಡ್ ಆಗುವಂತ ಅವಶ್ಯಕತೆ ಇರಲ್ಲ ಮೇಡಮ್. ನಮ್ಮಲ್ಲೂ ಸಂಪನ್ಮೂಲಗಳಿದಾವೆ, ನಮ್ಮ ರಾಜ್ಯದಲ್ಲೂ ಸಂಪನ್ಮೂಲಗಳಿದ್ದಾವೆ. ಪರ್ಫೆಕ್ಟ್ ಆಗಿ ಬಳಸ್ಕೊಂಡು ಪರ್ಫೆಕ್ಟ್ ಆಗಿ ಯುಟಿಲೈಸ್ ಮಾಡಿದ್ರೆ ಯಾವುದೇ ಹೊಣೆ ಆಗಲ್ಲ. ಆಕ್ಚುಲಿ ಈ ಸರ್ಕಾರನೇ ಹೊಣೆ ಆಗಿದೆ, ಆಕ್ಚುಲಿ ಈ ಸರ್ಕಾರನೇ ಹೊರೆ ಆಗಿದೆ ನಮ್ಮ ಜನಕ್ಕೆ.
ಹಾ, ಓಕೆ. ರಾಧಾಕೃಷ್ಣ ಅವರೇ ಮಾತಾಡ್ತೀನಿ ನಿಮ್ ಜೊತೆಗೆ. ಇನ್ನೊಂದು ಪ್ರಶ್ನೆ ಅವ್ರಿಗೆ ಕೇಳ್ಬಿಡ್ತೀನಿ, ಸಾರಿ ಸರ್. ನಂಜುಂಡ ಪ್ರಸಾದ್ ಅವರೀಗ ಬರೀ ಕರ್ನಾಟಕ ಮಾತ್ರ ಅಲ್ಲ, ಈಗ ನಿಮ್ಗೆ ಬಿಜೆಪಿ ಅಧಿಕಾರದಲ್ಲಿರುವ ಅದು ಮಧ್ಯಪ್ರದೇಶ ತಗೊಳ್ಳಿ, ಮಹಾರಾಷ್ಟ್ರದ ಲಡ್ಕಿ ಬೆಹನ್ನ ಅಥವಾ ಬೇರೆ ಬೇರೆ ಹೆಸರಲ್ಲಿ ಅಲ್ಲೂ ಕೂಡ ದೆಹಲಿ ಎರಡ್ ಸಾವಿರ ಹಾಗೇನೆ ಮುನ್ನೂರು ಯೂನಿಟ್ ಈ ತರದ ಫ್ರೀಯನ್ನ ಕೊಡ್ತಿದ್ದಾರೆ. ಸೊ ಅದಕ್ಕೆ ನಾವು ಕಂಪೇರ್ ಮಾಡ್ಕೊಂಡ್ರೆ ಮತ್ತು ಆರ್ಥಿಕ ಸಮತೋಲನದ ವಿಚಾರಕ್ಕೆ ಬಂದಾಗ ಕರ್ನಾಟಕ ಮತ್ತು ಮಹಾರಾಷ್ಟ್ರ ನಾವು ನಾಲ್ಕು ಲಕ್ಷ ಕೋಟಿ ಜಿ ಎಸ್ ಟಿ ಅನ್ನ ಕಲೆಕ್ಟ್ ಮಾಡಿ ಕೇಂದ್ರಕ್ಕೆ ಕೊಡ್ತೀವಿ. ಆರ್ಥಿಕವಾಗಿ ನಾವು ಜಿ ಎಸ್ ಟಿ ಕೊಡೋದ್ರಲ್ಲಿ ಮಹಾರಾಷ್ಟ್ರವನ್ನ ಬಿಟ್ರೆ ನಾವೇ ಎರಡನೇ ಸ್ಥಾನದಲ್ಲಿರೋದು. ಈ ಬಿಜೆಪಿ ತರ ಯಾವ ರಾಜ್ಯಗಳಿದೆ, ಕೇರಳ ತಗೊಳ್ಳಿ ಅಥವಾ ಕರ್ನಾಟಕ ತಗೊಳ್ಳಿ ಅಥವಾ ತಮಿಳ್ನಾಡು ತಗೊಳ್ಳಿ, ಇನ್ ಟರ್ಮ್ಸ್ ಆಫ್ ನಿಮ್ಗೆ ಹೆಲ್ತ್ ಇಂಡೆಕ್ಸ್ ಇರ್ಲಿ, ಎಜುಕೇಶನ್ ಇಂಡೆಕ್ಸ್ ಇರ್ಲಿ, ಆ ಪೌಷ್ಟಿಕತೆ ಇರ್ಲಿ, ಸೊ ಟಾಪ್ ಅಲ್ಲಿ ಇದೆ ಈ ಎಲ್ಲ ರಾಜ್ಯಗಳು. ಇದನ್ನ ಹೇಗ್ ನೋಡ್ತೀರಿ ತಾವು? ಅಂದ್ರೆ ನನಗೆ ಸ್ವಲ್ಪ ಹೇಳ್ಬೋದ ತಮ್ಮ ಅಭಿಪ್ರಾಯ ಏನು ಅಂತ?
ಖಂಡಿತ ಮೇಡಮ್, ಯಾಕೆಂದ್ರೆ ನಾವು ಭಾರತದಲ್ಲೇ ನಮ್ಮ
ಆ ಅವ್ರ ಕನೆಕ್ಟಿವಿಟಿ ಸ್ವಲ್ಪ ಮಿಸ್ ಆಗಿದೆ. ಡನ್. ರಾಧಾಕೃಷ್ಣ ಅವರೇ, ಈಗ ನಾನು ಅವ್ರಿಗೆ ಎರಡನೇ ಪ್ರಶ್ನೆ ಕೇಳಿದೆ. ರಾಜ್ಯ ಸರ್ಕಾರದ ಕರ್ನಾಟಕದ ವಾದವೂ ಸೇರಿದಂತೆ ಕೆಲವು ರಾಜ್ಯಗಳ ವಾದ ಏನಿದೆ, ನಮ್ಗೆ ಇದರಿಂದ ಹೊರೆ ಆಗತ್ತೆ, ಕಂಪನಿಗಳಿಗೆ ನೇರವಾಗಿ ಲಾಭ ಆಗತ್ತೆ, ನಮಗ ಆದಾಯ ಕೊರತೆ ಆಗತ್ತೆ, ಹಾಗಾಗಿ ನಮಗೆ ಕೇಂದ್ರದಿಂದ ಸಹಾಯಧನ ಬೇಕು ಅನ್ನೋದು ಅವ್ರ ಒತ್ತಾಯ ಆಗಿದೆ. ಕರ್ನಾಟಕದ ನಾನು ಆಗ್ಲೇ ಹೇಳ್ದಂಗೆ ಹದಿನೈದು ಸಾವಿರ ಕೋಟಿ ಅಂತ ಅವರೊಂದು ಅಂದಾಜಿದೆ. ಈ ಬಗ್ಗೆ ಏನ್ ಪ್ರತಿಕ್ರಿಯೆ ತಮ್ದು, ಏನ್ ಸಾಧ್ಯತೆ ಇದೆ?
ನೀವು ಕೇಳಿರುವಂತ ಪ್ರಶ್ನೆ ಸ್ವಲ್ಪ ಲೆಂತಿ ಆಗಿದೆ. ಸಾಧಾರಣ ಒಂದೂವರೆ ಲಕ್ಷ ಒಂದೂವರೆ ಕೋಟಿ ಜನರು ಜಿ ಎಸ್ ಟಿಯಲ್ಲಿ ನೋಂದಾವಣೆ ಆಗಿದ್ದಾರೆ. ನಮ್ಮ ದೇಶದಲ್ಲಿ ಒಂದೂವರೆ ಕೋಟಿ ಜನರು ಡೀಲರ್ಗಳು ಜಿ ಎಸ್ ಟಿಯಲ್ಲಿ ನೋಂದಾವಣೆ ಮಾಡ್ಕೊಂಡಿದ್ದಾರೆ. ಈಗ ಏನು ಎಲ್ಲಾ ಐಟಮ್ಸ್ಗಳಲ್ಲೂ ಕಡಿಮೆ ಬಂದಿದೆ. ನಾವು ಫುಡ್ ಗ್ರೈನ್ಸ್ ಇರ್ಬೋದು, ಮೆಡಿಕಲ್ ಐಟಮ್ಸ್ಗಳಾಗಿರ್ಬೋದು, ಅಥವಾ ಆಟೋಮೊಬೈಲ್ ಅಲ್ಲಿ ಕೂಡ ನಮ್ಮ ಕಾರುಗಳಲ್ಲಿ ಲಾಸ್ಟ್ ಕ್ಯಾಟಗರಿ ಆಫ್ ವೆಹಿಕಲ್ ಅಂದ್ರೆ thousand two hundred C C four thousand M M ಅಂದ್ರೆ ನಾಲ್ಕು ಮೀಟರ್ ಉದ್ದದ ವಾಹನಗಳು. ಈ ವಾಹನಗಳನ್ನು ಯಾರು ಉಪಯೋಗಿಸ್ತಾ ಇದ್ದಾರೆ ಅಂದ್ರೆ ಲಾಸ್ಟ್ ಕ್ಯಾಟಗರಿಯಲ್ಲಿ ಸೆಲ್ಫ್ ಎಂಪ್ಲಾಯ್ ಆಗಿ ವ್ಯಾಪಾರ ಮಾಡುವಂತವ್ರು ಈ last thousand two hundred C C ವೆಹಿಕಲ್ಗಳು ಅಂದ್ರೆ ಮಾರುತಿ ಡಿಸೈರ್ ನಂತದ್ದು, ವ್ಯಾಗನಾರ್ ನಂತದ್ದು ಚಿಕ್ಕ ಗಾಡಿಗಳನ್ನು ಇಟ್ಕೊಂಡು ಉಪಯೋಗ ಬಳಕೆ ಮಾಡ್ತಾ ಇದ್ದಾರೆ. ಇಂಥವ್ರು ಎಲ್ರಿಗೂ ಕೂಡ ಐದು ಪರ್ಸೆಂಟ್, ಹತ್ತು ಪರ್ಸೆಂಟ್, ಹದಿನೆಂಟು ಪರ್ಸೆಂಟ್ ಜಿ ಎಸ್ ಟಿ ಒಳಗಡೆ ಇದೆ. ಆಮೇಲೆ ಹಲವಾರು ಮೆಡಿಕಲ್ ಸೌಲಭ್ಯಗಳಲ್ಲಿ ಜಿ ಎಸ್ ಟಿಯನ್ನು ಪೂರ್ಣವಾಗಿ ತೆಗೆದುಹಾಕಿದ್ದಾರೆ. ಆಮೇಲೆ ಮೆಡಿಕಲ್ ವಿಮೆಗಳಲ್ಲಿ ಕೂಡ ತೆಗೆದುಹಾಕಿದ್ದಾರೆ. ಇದೆಲ್ಲವೂ ಕೂಡ ಏನ್ ಮಾಡುತ್ತೆ ಅಂದ್ರೆ, ರಾಜ್ಯಗಳಲ್ಲಿ ಕೂಡ, ನಮ್ಮ ರಾಜ್ಯದಲ್ಲಿ ಕೂಡ ಇಷ್ಟೊಂದು ದೊಡ್ಡ ಏಳು ಕೋಟಿಯಿಂದ ಮೇಲ್ಪಟ್ಟ ಜನಸಂಖ್ಯೆ ಇದೆ. ಪ್ರತಿಯೊಬ್ಬರು ಕೂಡ ವಿಮೆಗಳನ್ನು ಮಾಡ್ತಾರೆ, ಇಂಥ ವಾಹನಗಳನ್ನು ಪರ್ಚೇಸ್ ಮಾಡ್ತಾರೆ. ಯಾವ ಯಾವ ಸೌಲಭ್ಯಗಳಿದೆ ಹೋಟೆಲ್ಗಳಲ್ಲಿ ನೀವು ಹೋಗ್ಬಿಟ್ಟು ನೋಡಿ, ಮೊದಲು ನಮಗೆ ಹದಿನೆಂಟು ಪರ್ಸೆಂಟ್ ವರೆಗೆ ಜಿ ಎಸ್ ಟಿ ಇತ್ತು. ಇವತ್ತು ಏಳುವರೆ ಸಾವಿರ ರೂಪಾಯಿದು ರೂಮ್ ಮಾಡೋದಲ್ಲಿ ನಿಮಗೆ ಬಂದ್ಬಿಟ್ಟು ಬರೀ five five percent G S T ಇದೆ. ಎಕಾನಮಿ ಟಿಕೆಟ್ಗಳಲ್ಲಿ, ಫ್ಲೈಟ್ಗಳಲ್ಲಿ ಟ್ರಾವೆಲ್ ಮಾಡಿದ್ರೆ ನಿಮಗೆ ಬರೀ ಐದು ಪರ್ಸೆಂಟ್ ಚಾರ್ಜಸ್ ಇದೆ. ಈ ತರ ತುಂಬಾ ಬದಲಾವಣೆಗಳನ್ನು ಮಾಡಿದ್ರಿಂದ ಆಗ್ಬಿಟ್ಟು ಜನರ ಕೈಯಲ್ಲಿ ಹಣ ಓಡಾಡುತ್ತೆ. ಇದರಿಂದ ಆಗ್ಬಿಟ್ಟು ರಾಜ್ಯದಲ್ಲಿ, ನಗರಗಳಲ್ಲಿ ಎಲ್ಲಾ ಕಡೆನೂ ಹಣ ಜಾಸ್ತಿ ಮನೆಯಿಂದ ಹೊರಗಡೆ ಬರುತ್ತೆ, ಬ್ಯಾಂಕ್ ಡೆಪಾಸಿಟ್ ಅಲ್ಲಿ ಇರುವಂತಹ ಹಣ ಹೊರಗಡೆ ಬರುತ್ತೆ. ಇದರಿಂದ ಆಗ್ಬಿಟ್ಟು ರಾಜ್ಯಗಳಿಗೆ ಕೂಡ ಟ್ರಾನ್ಸಾಕ್ಷನ್ ಜಾಸ್ತಿ ಆಗುತ್ತೆ. ನೀವು ಬೇಕಿದ್ರೆ ಒಂದು ತ್ರೀ ಮಂತ್ಸ್ ಕಾಯ್ಬೇಕಾಗತ್ತೆ. ಯಾಕಂದ್ರೆ ಈ ಜಿ ಎಸ್ ಟಿ ಅನ್ನು ನಿನ್ನೆಯಿಂದ ನಮಗೆ ಇವಾಗ ಇಪ್ಪತ್ನಾಲ್ಕು ಗಂಟೆ ಆಗ್ತಾ ಬರ್ತಾ ಇದೆ. ನಿನ್ನೆ ಸೆಂಟ್ರಲ್ ಗವರ್ಮೆಂಟ್ ಪ್ರೆಸ್ ರಿಪೋರ್ಟ್ ಕೊಟ್ಟ ಮೇಲೆ ನಾವು ಕೂಡ ಇಷ್ಟು ಸ್ಪಷ್ಟವಾಗಿ ಇವಾಗ ಯಾಕೆ ಮಾತಾಡ್ತಾ ಇದ್ದೀವಿ ಅಂದ್ರೆ, ಇದ್ರ ಹಿಂದ್ಗಡೆ ಹಲವಾರು ಜನ ನಮ್ಮ ಹಿರಿಯ ಆ, ನುರಿತಂತ ಇವರುಗಳು ಸೇವೆ ಮಾಡಿ ಎರಡು ವರ್ಷಗಳ ಕಾಲ ಕೆಲಸ ಮಾಡಿ ಈ ಜಿ ಎಸ್ ಟಿ ಏನು ಅರುಣ್ ಜೇಟ್ಲಿ ಅವರ ಕನಸಿತ್ತು, ಜಿ ಎಸ್ ಟಿ ಜನರಿಗೆ ಉಪಕಾರ ಆಗ್ಬೇಕು ಅಂತ ಹೇಳುವಂತ ಒಂದು ಇದಿತ್ತು. ಏನು ವಿರೋಧ ಪಕ್ಷ ಆಗ್ಲಿ, ನಾವು ವಿರೋಧ ಮಾಡುವಂತ ಸಂಘಟನೆಗಳಾಗ್ಲಿ, ನಾವು ಕೂಡ ತಮಾಷೆ ಮಾಡಿದೀವಿ. ಗಬ್ಬರ್ ಸಿಂಗ್ ಟ್ಯಾಕ್ಸ್ ಅಂತ ಹೇಳುವಂತ ವರ್ಡ್ ಅನ್ನು ನಾವು ಕೂಡ ಹೇಳಿದ್ದೀವಿ. ಅಂದ್ರೆ ಟ್ಯಾಕ್ಸ್ಗೆ ನಾವು ಹೆದರ್ತಿದ್ವಿ. ಆದ್ರೆ ಇವತ್ತು ಪ್ರತಿಯೊಬ್ಬ ಕೂಡ ತೆರಿಗೆ ಕಟ್ಟಲಿಕ್ಕೆ ನಾ ಮುಂದೆ ನಾ ಮುಂದೆ ಅಂತ ಬರುವಂತ ಸ್ಥಿತಿಗೆ ಈ ತೆರಿಗೆಯನ್ನು ತಗೊಂಡ್ಬಂದಿದ್ದಾರೆ. ನೀವೇ ಥಿಂಕ್ ಮಾಡಿ, ಐದು ಪರ್ಸೆಂಟ್ ಟ್ಯಾಕ್ಸ್ ಅಲ್ಲಿ ನಮಗೆ ನಮ್ಮ ಟ್ಯಾಕ್ಸಿ ಉದ್ಯಮಕ್ಕೆ ಸಿಮಿಲರ್ ಲೈನ್ ಇನ್ಪುಟ್ ಕ್ರೆಡಿಟ್ ಇದೆ. ಅಂದ್ರೆ ಒಬ್ಬ ಏಜೆಂಟ್ ಇನ್ನೊಂದು ಏಜೆಂಟ್ ಹತ್ರ ಮಾಡಿದಂತ ಸಂದರ್ಭದಲ್ಲಿ ಅದರಲ್ಲಿ ನಮಗೆ ಐದು ಪರ್ಸೆಂಟ್ ಅಲ್ಲಿ ಸಿಮಿಲರ್ ಲೈನ್ ಕೊಟ್ಟಿದ್ದಾರೆ, ಆದೇಶದಲ್ಲಿನೇ ಬಂದಿದೆ. ಒಂದು ಏನಾಗುತ್ತೆ, ಬಡವರನ್ನು ಬಡವರನ್ನು ಕೂಡ ಚಿಕ್ಕ ಉದ್ಯಮಿಗಳನ್ನು ಕೂಡ ತೆರಿಗೆಯ ನೆಟ್ವರ್ಕ್ ನ ಒಳಗಡೆ ತಕೊಂಡ್ ಬರ್ಲಿಕ್ಕೆ ಸಹಕಾರ ಆಗುತ್ತೆ.
ರಾಧಾಕೃಷ್ಣ ಅವರೇ, ಹಾ ಹಾ
ಇದರಿಂದ ಆಗ್ಬಿಟ್ಟು ಇವಾಗ ಏನ್ ನಮ್ಮಲ್ಲಿ ತೆರಿಗೆ ಕಲೆಕ್ಷನ್ ಆಗ್ತಾ ಇದೆಯೋ, ಆಮೇಲೆ ನಾನೀಗ ಈಗಾಗಲೇ ಹೇಳಿದೆ, ಒಂದೂವರೆ ಕೋಟಿ ಒಂದು ಕೋಟಿ ಐವತ್ತೈದು ಲಕ್ಷ ಜನ ಇವತ್ತು ತೆರಿಗೆಯ ಸ್ಲ್ಯಾಬ್ ಅಲ್ಲಿ ಸೇರ್ಕೊಂಡಿದಾರಲ್ಲ, ಇನ್ನು ಮುಂದಿನ ಇದಕ್ಕೆ ಆಗುವಾಗ ಇನ್ನೂ ದೊಡ್ಡ ಮಟ್ಟದಲ್ಲಿ ಏರಿಕೆ ಆಗುತ್ತೆ ಅಂತ ನಾನು ಹೇಳ್ತೀನಿ.
ನಿಜ,
ಇದರಿಂದ ಆಗ್ಬಿಟ್ಟು ರಾಜ್ಯಗಳಿಗಾಗ್ಲಿ ನಗರಗಳಿಗಾಗ್ಲಿ ಬೇಕಾದಷ್ಟು ಸರ್ಪ್ಲಸ್ ಅಮೌಂಟ್ ಟ್ರಾನ್ಸಾಕ್ಷನ್ ನಡೆಯುತ್ತೆ ಅಂತ ನಾನು ಹೇಳ್ತೀನಿ.
ಸರಿ, ಮಾತನಾಡ್ತೀನಿ. ನಂಜುಂಡ ಪ್ರಸಾದ್ ಅವರೇ, ನಾನು ಆಗ್ಲೇ ಪ್ರಶ್ನೆ ಕೇಳಿದೆ, ಕನೆಕ್ಟಿವಿಟಿ ಸ್ವಲ್ಪ ಮಿಸ್ ಆಗಿತ್ತು. ನಾನ್ ನಾವು ಹೈಯೆಸ್ಟ್ ಟ್ಯಾಕ್ಸ್ ಅನ್ನ ಪೇ ಮಾಡೋ ಹೊತ್ತಿಗೆ, ಅಂದ್ರೆ ಆ ತೆರಿಗೆಯನ್ನ ನಾವು ಇಲ್ಲಿಂದ ನಾಲ್ಕು ಲಕ್ಷ ಕೋಟಿ ತೆರಿಗೆ ನಾವು ಪಾವತಿ ಮಾಡ್ತೀವಿ, ನಮಗೆ ಬರೋದು ಕೂಡ ವಾಪಸ್ ಕಡಿಮೆ. ಹೀಗಿರೋ ಹೊತ್ತಲ್ಲೂ ಒಂದು ಆರ್ಥಿಕ ಸಮತೋಲನ ಇದೆ ನಮ್ಮಲ್ಲಿ. ಮತ್ತು ನಾನು ಆಗ್ಲೇ ಇಂಡೆಕ್ಸ್ ಹೇಳಿದೆ, ಎಲ್ಲಾ ಇಂಡೆಕ್ಸ್ ತಗೊಂಡ್ರು ಕೂಡ ದಕ್ಷಿಣದ ರಾಜ್ಯಗಳು, ಅದರಲ್ಲೂ ಬಿಜೆಪಿ ಯೇತರ ರಾಜ್ಯಗಳು number one, number two, number three ಸ್ಥಾನದಲ್ಲಿದ್ದಾವೆ. ಇದು ಹೇಗ್ ಸಾಧ್ಯ? ಇದನ್ನ ಹೇಗ್ ನೋಡ್ತೀರಿ ತಾವು?
ಮೇಡಮ್, ನಾನು ಇವಾಗ ನಿಮ್ಗಾಗ್ಲೇ ಎಕ್ಸ್ಪ್ಲೈನ್ ಮಾಡಕ್ ಹೋಗ್ತಿದ್ದೆ, ನೆಟ್ವರ್ಕ್ ಕ್ಲಿಯರ್ ಆಗಿ ಬರ್ಲಿಲ್ಲ. ಯಾವುದು ನಾವು ಕಮ್ಮಿ ಮಾಡಿದೀವಿ ಅದು ಜನ ಪ್ರಯೋಜನ ಆಗುವಂಥದ್ದು. ಅಂದ್ರೆ ನಾವು ಈಗ ಫ್ರೀ ಕೊಡೋದಿರ್ಬೋದು, ಅದಿರ್ಬೋದು, ಅವ್ನಿಗೆ ಡೈರೆಕ್ಟಾಗಿ ಟ್ಯಾಕ್ಸ್ ಉಳಿಸ್ತಿದ್ದಾಗೇನೆ ಅವನಿಗೆ ಡೈರೆಕ್ಟ್ ಆಗಿ ನಾವು ಬೆನಿಫಿಟ್ ಕೊಟ್ಟಂಗಾಯ್ತು. ಅಂದ್ರೆ ಎಂಡ್ ಯೂಸರ್ ಅಂತ ಹೇಳ್ತೀವಿ. ಆ ಎಂಡ್ ಯೂಸರ್ ಒಂದು ಸೋಪ್ ಇರ್ಬೋದು, ಶಾಂಪೂ ಇರ್ಬೋದು, ಅಥವಾ ದೈನಂದಿಕ ಬಳಸಬೇಕಾದಂತ ಇದ್ರ ಇದರಿಂದ ತುಂಬಾ ಅನುಕೂಲ ಆಗಿದೆ. ಆದ್ರೆ ಅದು ನೀವು ಅಬ್ಸರ್ವ್ ಮಾಡಿ, ಹೆಚ್ಚಿನ ಮಾದಕ ದ್ರವ್ಯ ಅಂದ್ರೆ ಮದ್ಯ ಸೇವನೆಯಿಂದ ಇದಕ್ಕೆಲ್ಲ ಫಾರ್ಟಿ ಪರ್ಸೆಂಟ್ ಮಾಡಿದ್ದಾರೆ. ತಾವು ಒಂದು ಅನಾಲಿಸಿಸ್ ಮಾಡ್ಬೋದು, ಫಾರ್ಟಿ ಪರ್ಸೆಂಟ್ ಯಾಕೆ ಮಾಡಿದ್ರು, ಅದರಿಂದ ಯಾವ ರೀತಿ ಸಮತೋಲನ ಮಾಡ್ತಾರೆ ಅನ್ನೋದನ್ನ ಮುಂದಿನ ದಿನಗಳಲ್ಲಿ ನೀವು ನೋಡ್ತೀರಾ. ಯಾಕೆಂದ್ರೆ ಇವತ್ತು ಧೂಮಪಾನ, ಮದ್ಯಪಾನ ಇದೆಲ್ಲದನ್ನು ಏನ್ ಸೇವಿಸ್ತಾ ಇದ್ದಾರೆ, ಸಂಖ್ಯೆ ಏನ್ ಕಮ್ಮಿ ಇಲ್ಲ. ಅವ್ರಿಗೆ ಹೆಚ್ಚಿನ ರೀತಿ ಮಾಡಿದಷ್ಟು ಅವ್ರು ರೆಗ್ಯುಲರ್ ಆಗಿ ಅದನ್ನ ಕೊಡ್ತಲೇ ಇರ್ತಾರೆ. ಹಾಗಾಗಿ ಫಾರ್ಟಿ ಪರ್ಸೆಂಟ್ ಹೋಗಿರೋದು ಅಬ್ನಾರ್ಮಲ್ ಅಂತ ಹೇಳ್ಬೋದು. ಫಾರ್ಟಿ ಪರ್ಸೆಂಟ್ ತುಂಬಾ ಅಬ್ನಾರ್ಮಲ್. ಸೊ ಹಾಗಾಗಿ ಆ ಅದ್ರ ಮೇಲೆ ಪರಿಣಾಮನ ಇಲ್ಲಿ ನಾವು ಕಳ್ಕೊಂಡಿರೋದನ್ನ ನಾವಲ್ಲಿ ಗಳಿಸ್ತೀವಿ ಅನ್ನೋದು ಒಂದು ಕ್ಯಾಲ್ಕುಲೇಷನ್ ಖಂಡಿತ ಇರುತ್ತೆ. ಇದಲ್ದಲೆ ಬೇರೆ ಯಾವ್ದ್ಯಾವ್ದನ್ನು ಹಾಕಿದ್ದಾರೆ ಖಂಡಿತ ಅವೆಲ್ಲದನ್ನು ಜನೋಪಯೋಗಿ ಇದರಲ್ಲೇ ಆಗುತ್ತೆ. ಆದ್ರೆ ಫೈನಾನ್ಸ್ ವಿಚಾರಕ್ಕೆ ಬಂದಾಗ ನಾನು ಆವಾಗಲೇ ಹೇಳಿದೆ, ಬೇರೆ ಬೇರೆ ಇದರಿಂದ ಅಮೌಂಟ್ನ ಅವರು ಕಲೆಕ್ಟ್ ಮಾಡ್ತಾ ಇದ್ದಾರೆ. ಅಂದ್ರೆ ನೇರ ತೆರಿಗೆ ಏನು ಇದೆ ಅದರಿಂದ ಸೆಂಟ್ರಲ್ಗೆ ಏನು ಲಾಸ್ ಇಲ್ಲ. ಯಾಕೆಂದ್ರೆ ಈಗಾಗಲೇ ಇನ್ಕಮ್ ಟ್ಯಾಕ್ಸ್ಗೆ ಹೋದಾಗ ಸುಮಾರು ಜನ ಅಡಿಷನಲ್ ಆಗಿ ಆ್ಯಡ್ ಆಗ್ತಾ ಇದ್ದಾರೆ, ಪ್ರತಿಯೊಬ್ರು ಆ್ಯಡ್ ಆಗ್ತಾ ಇದ್ದಾರೆ. ಅಂದ್ರೆ ಸಣ್ಣ ಪುಟ್ಟ ವ್ಯಾಪಾರಸ್ಥನು ಜಿ ಎಸ್ ಟಿ ಒಳಗಡೆ ಬರೋದ್ರಿಂದ ಈ ಒಂದು ಪ್ರಯೋಜನ ತಗೋಬೇಕಾದ್ರೆ ಕಮ್ಮಿ ಆಯ್ತಾ, ಸರಿ ನಾನು ಲೀಗಲ್ ಆಗಿ ಮಾಡ್ತೀನಿ. ತಮ್ಗೆ ಗೊತ್ತಿರ್ಬೋದು ಯು ಪಿ I ಇಂದ ಇವೆಲ್ಲರೂ ಸುಮಾರು ಜನ ಮಾಡಿ ಆ ಒಂದು ಇದರಲ್ಲಿ ಅವ್ರನ್ನೂ ಕೂಡ ಅಂದ್ರೆ ಇಷ್ಟೇ ಅಮೌಂಟಾ, ಇಷ್ಟೇ ಟ್ಯಾಕ್ಸ, ನಾನು ಬರ್ತೀನಿ ಅಂದಾಗ ನಿಮ್ಗೆ ಹೆಚ್ಚಿನ ಗ್ರಾಹಕರು, ಹೆಚ್ಚಿನ ಟ್ಯಾಕ್ಸ್ ಪೇಯರ್ಸ್ಗಳು ಒಳಗೆ ಬರ್ತಾರೆ. ಹಾಗಾಗಿ ಎಲ್ಲೂ ಇದು ಲಾಸ್ ಆಗಲ್ಲ ಅನ್ನೋದು ಒಂದು ನಮ್ಮ ಯಾವುದೇ ರಾಜ್ಯಕ್ಕೂ ಲಾಸ್ ಆಗಲ್ಲ ಅನ್ನೋದೊಂದು ನಮ್ಮ ಒಂದು ವಿಶ್ಲೇಷಣೆ ಇದೆ ಮೇಡಮ್ ಇದರಲ್ಲಿ.
ಅದು ಕೆಲವಂತೂ ಖಂಡಿತವಾಗ್ಲೂ ಸ್ವಾಗತ ಮಾಡ್ಬೇಕು, ಆ ತರದ ಟ್ಯಾಕ್ಸೇಷನ್ ಈಗ ಆಗಿದೆ ಅಂತ ಅನ್ಸುತ್ತೆ ಸ್ಲ್ಯಾಬ್ಗಳು. ರಾಧಾಕೃಷ್ಣ ಅವರೇ, ಒಂದು ಪ್ರಶ್ನೆ ಕುತೂಹಲಕ್ಕೆ. ಈಗ ದೇಶದ ಆರ್ಥಿಕತೆ ವಿಚಾರದಲ್ಲಿ ಬಹಳ ದೊಡ್ಡ ಸಂಕಷ್ಟ ನಮ್ ಮುಂದಿದೆ. ಯಾಕೆಂದ್ರೆ ಅಮೆರಿಕ ಫಿಫ್ಟಿ ಪರ್ಸೆಂಟ್ ಟ್ಯಾರಿಫ್ ಮಾಡಿರೋದ್ರಿಂದ ಫೋರ್ಟಿ ಟು ಫಿಫ್ಟಿ ಪರ್ಸೆಂಟ್ ನಮ್ ಉದ್ಯೋಗ ಇರ್ಬೋದು ಅಥವಾ ರಫ್ತು ಮೇಲೆ ನೇರ ಪರಿಣಾಮ ಬೀರತ್ತೆ. ನೀವೇ ಹೇಳ್ದಂಗೆ ಎಂಟು ವರ್ಷಗಳಿಂದ ನಿರಂತರ ಬೇಡಿಕೆ ಇತ್ತು, ಅದು ಹೆಲ್ತ್ ಇನ್ಶೂರೆನ್ಸ್ ಇರ್ಬೋದು ಅಥವಾ ಬೇರೆ ಬೇರೆ ವಸ್ತುಗಳ ಮೇಲೆ ಕಡಿಮೆ ಮಾಡಿ ಅಂತ ಮಾಡಿರ್ಲಿಲ್ಲ. ಈಗ ಅದನ್ನ ಸ್ಲ್ಯಾಬ್ ಅನ್ನು ಚೇಂಜ್ ಮಾಡೋದ್ರ ಹಿಂದೆ ಇದರ ಪರಿಣಾಮ ಇದೆಯಾ? ಯಾಕೆಂದ್ರೆ ಒಂದು ಆರ್ಥಿಕತೆಗೆ ಬೂಸ್ಟ್ ಕೊಡ್ಲೇಬೇಕಿದೆ. ನೀವು ಹೆಚ್ಚಿನ ಜನರನ್ನ ತೆರಿಗೆ ವ್ಯಾಪ್ತಿಗೆ ತರಬೇಕು ಮತ್ತು ಹಣ ಸಂಗ್ರಹ ಕೂಡ ಆಗ್ಲೇಬೇಕು. ಇಲ್ಲ ಅಂತಂದ್ರೆ ದೇಶದ ಆರ್ಥಿಕತೆನೇ ಸ್ವಲ್ಪ ಹಳಿ ತಪ್ಪೋ ಸಾಧ್ಯತೆ ಇದೆ. ಈ ಆಯಾಮದಲ್ಲಿ ನೋಡ್ಬೋದೇ ನಾವ್ ಇದನ್ನ ರಾಧಾಕೃಷ್ಣ ಅವರೇ, ಹೇಗೆ?
ಎಲ್ಲ ಇದರಲ್ಲಿ ಕೂಡ. ಆದ್ರೆ ಅಮೆರಿಕದವರು ಏನೋ ಈಗ ಒಂದು ಎರಡು ತಿಂಗಳಿಂದ ಸ್ಟಾರ್ಟ್ ಆಗಿರುವಂತ ಇಶ್ಯೂ ಅಮೆರಿಕದ್ದು. ಆದ್ರೆ ಕಳೆದ ಎರಡು ವರ್ಷಗಳಿಂದ ಸಿದ್ಧ ಮಾಡಿದಂತ ಒಂದು ಪಾಕವನ್ನು ಇವಾಗ ರಿಲೀಸ್ ಮಾಡಿದೆ ಕೇಂದ್ರ ಸರ್ಕಾರ. ನಾಡಿದ್ದು ದಸರಾ ಇಪ್ಪತ್ತೆರಡನೇ ತಾರೀಕಿಗೆ ನಮ್ಮ ನೋಟಿಫಿಕೇಶನ್ ಎಲ್ಲ ವ್ಯಾಲ್ಯೂ ಬರ್ತಾ ಇದೆ. ಅದು ಅಲ್ಲದೆ ನಾನು ಹೇಳ್ತಾ ಇದ್ದೀನಿ, ಕೇಂದ್ರ ಸರ್ಕಾರ ಏನು ಈ ಹೊಸ ಒಂದು ತೆರಿಗೆಯಲ್ಲಿ ದೊಡ್ಡ ಬದಲಾವಣೆ ತಂದಿದೆ. ದೊಡ್ಡ ಬದಲಾವಣೆ ಅಂದ್ರೆ ನಾವು ಜಿ ಎಸ್ ಟಿ ಬಂದಾಗ ಏನು ಆಗ್ಬೇಕು ಅಂತ ನಮ್ಮ ಮನಸ್ಸಲ್ಲಿ ಇತ್ತು, ಆ ಬೇಡಿಕೆಯನ್ನು ಎಂಟು ವರ್ಷ ಕಳೆದ ಮೇಲೆ ತಗೊಂಡು ಬಂದಿದೆ. ಆದ ಕಾರಣ ಅಮೆರಿಕದ ಯಾವುದೇ ಸಪೋರ್ಟ್ ಇಲ್ಲದೆ ಕೂಡ ನಮ್ಮ ದೇಶ ಸದೃಢವಾಗಿರ್ಲಿಕ್ಕೆ ಇದು ಒಂದು ಶಕ್ತಿ ಕೊಡುತ್ತೆ ಅಂತ ಹೇಳ್ತೀನಿ. ನಿಮಗೆ ಯಾವ ಆಧಾರದಲ್ಲಿ ನಾನು ಹೇಳ್ತಾ ಇದ್ದೀನಿ ಅಂದ್ರೆ, ವರ್ಲ್ಡ್ ನಾಲ್ಕು ಪರ್ಸೆಂಟ್ ಪಾಪ್ಯುಲೇಷನ್ ಇಟ್ಕೊಂಡಿರುವಂತ ಅಮೆರಿಕಕ್ಕೂ, ವರ್ಲ್ಡ್ ಹದಿನೇಳುವರೆ ಪರ್ಸೆಂಟ್ ಜನಸಂಖ್ಯೆಯನ್ನು ಇಟ್ಕೊಂಡಿರುವಂತ ಭಾರತ ದೇಶಕ್ಕೂ, ಭಾರತ ದೇಶದ ಆಸ್ತಿ ನಮ್ಮ ಜನಸಂಖ್ಯೆನೇ ಇದೆ, ವಿದ್ಯಾವಂತ ಜನಸಂಖ್ಯೆ ನಮ್ಮಲ್ಲಿದೆ. ನಾವು ವಿದ್ಯಾವಂತ ಜನರನ್ನ ಹೊರಗಡೆ ಕಳಿಸ್ತೀವಲ್ಲ, ಇದೇ ನಮ್ಮ ದೇಶಕ್ಕೆ ಆದಾಯ ಬರ್ತಾ ಇದೆ. ಅಂಥದ್ರಲ್ಲಿ ನಮ್ಮ ದೇಶದ ಹೊರ ದೇಶದಿಂದ ಬಂದ್ಬಿಟ್ಟು ನಮ್ಮ ದೇಶದಲ್ಲಿ ಏನು ಅವರು ಖರ್ಚು ಮಾಡ್ತಾ ಇದ್ದಾರೋ, ಪ್ರವಾಸಗಳನ್ನು ಮಾಡ್ತಾ ಇದ್ದಾರೋ, ಅವ್ರು ಬಂದ್ಬಿಟ್ಟು ಇಲ್ಲಿ ಯಾವುದಕ್ಕೆ ಬೇರೆ ಬೇರೆ ಉತ್ಪನ್ನಗಳನ್ನು ತಯಾರು ಮಾಡೋದಕ್ಕೆ ಸಹಕಾರ ಕೊಡ್ತಾ ಇದ್ದಾರೋ, ಇದೇ ನಮ್ಮ ದೇಶವನ್ನು ಮೇಲ್ಮಟ್ಟಕ್ಕೆ ತಗೊಂಡೋಗ್ಲಿಕ್ಕೆ ಸಾಕಾಗುತ್ತೆ. ಆದ ಕಾರಣ ಪ್ರತಿಯೊಬ್ಬರಿಗೂ ಕೂಡ ಖರ್ಚು ಮಾಡುವವರಿಗೆ ಇವತ್ತು ನೂರು ರೂಪಾಯಿಯ ಒಂದು ಸಾಮಾನನ್ನು ನಾವು ತಗೊಳ್ಬೇಕಂದ್ರೆ ಎರಡು ಮೂರು ಒಂದು ತಿಂಗಳ ಒಳಗಡೆ ಇದು ಇಂಪ್ಲಿಮೆಂಟ್ ಆದ್ಮೇಲೆ ನಿಮಗೆ ಅದು ಎಪ್ಪತ್ತು ರೂಪಾಯಿಗೆ ನಿಮ್ ಕೈಗೆ ಬರುತ್ತೆ. ಮೂವತ್ತು ರೂಪಾಯಿಯಷ್ಟು ನಿಮಗೆ ಬೆಲೆ ಕಡಿಮೆ ಆಗುತ್ತೆ. ಒಂದು ಬೇಕರಿಯಲ್ಲಿ ಹೋದ ಐಟಮ್ಸ್ ಆಗಿರ್ಬೋದು, ಪೆಟ್ರೋಲ್ ಬಂಕ್ ಅಲ್ಲಿ ಹೋದ್ರೆ ಇಂಧನದಲ್ಲಿ ಕೂಡ ನೋಡಿ ಮುಂದಕ್ಕೆ ಇಂಜಿನ್ ಆಯಿಲ್ಗೆ ರೇಟ್ ಕಡಿಮೆ ಆಗಿದೆ, ಸ್ಪೇರ್ ಪಾರ್ಟ್ಸ್ಗೆ ರೇಟ್ ಕಮ್ಮಿ ಆಗಿದೆ, ಟೈರ್ಗೆ ರೇಟ್ ಕಡಿಮೆ ಆಗಿದೆ, ವಾಹನಗಳಿಗೆ ರೇಟ್ ಕಡಿಮೆ ಆಗಿದೆ. ಇವಾಗ ಸಾರ್ ಒಂದು ಮಾತು ಹೇಳಿದ್ರು, ನಲವತ್ತು ಪರ್ಸೆಂಟ್ ಟ್ಯಾಕ್ಸ್ ಅಂತ ಹೇಳುವಂಥದ್ದು. ನಾನು ಕೂಡ ನಿನ್ನೆ ರಾತ್ರಿ ಒಂದು ಟಿವಿ ಮಾಧ್ಯಮ ಮತ್ತು ಯಾವುದೋ ಒಂದು ಇಂಟರ್ನೆಟ್ ಅಲ್ಲಿ ನೋಡ್ಬಿಟ್ಟು ನಾನು ಕೂಡ ಹೋವಾರಿದ್ದೀನಿ ಆ ಸಂದರ್ಭದಲ್ಲಿ. ಆದ್ರೆ ನಲವತ್ತು ಪರ್ಸೆಂಟ್ ಟ್ಯಾಕ್ಸ್ ಅನ್ನು ನಾವು ಇವತ್ತು ನೋಡಿದಾಗ ಹಿಂದೆ ಐವತ್ತ್ ಮೂರು ಪರ್ಸೆಂಟ್ ಟ್ಯಾಕ್ಸ್ ಇದ್ದಂತ ಒಂದು ಮರ್ಸಿಡಿಸ್ ಬೆನ್ಸ್ ಆಗಿರ್ಬೋದು, ಅಥವಾ ಹೈ ಕ್ರಾಸ್ ವೆಹಿಕಲ್ ಆಗಿರ್ಬೋದು, ಅಥವಾ ಟೊಯೋಟಾ ಕ್ರಿಸ್ಟಾ ವೆಹಿಕಲ್ ಆಗಿರ್ಬೋದು, ಅದಕ್ಕೆ ಇಪ್ಪತ್ತೆಂಟು percent G S T plus ಇಪ್ಪತ್ತೆರಡು ಪರ್ಸೆಂಟ್ ಸೆಸ್ ಇತ್ತು. ಕೆಲವು ವಾಹನಗಳಿಗೆ ಇಪ್ಪತ್ತೆಂಟು percent G S T plus ಇಪ್ಪತ್ತೆಂಟು ಪರ್ಸೆಂಟ್ ಇಪ್ಪತ್ತೆಂಟು ಪರ್ಸೆಂಟ್ ಸೆಸ್ ಹಾಕಿದ್ರು. ಅಂತ ಸೆಸ್ಗಳೆಲ್ಲ ಇವಾಗ ಹೋಗ್ಬಿಟ್ಟಿದೆ, ಬರೀ ನಲವತ್ತು ಪರ್ಸೆಂಟ್ ಜಿ ಎಸ್ ಟಿ ಅಲ್ಲಿ ಮಾತ್ರ ಇದೆ. ಆವಾಗ ಕೂಡ ನಮ್ಗೆ ಹತ್ತು ಪರ್ಸೆಂಟ್ ಕಡಿಮೆ ಬರ್ತಾ ಇದೆ. ಇದೆಲ್ಲವನ್ನು ನೀವು ಲೆಕ್ಕ ಹಾಕಿ, ಟೈರ್ಗೆ ಬಂದ್ಬಿಟ್ಟು ಇಪ್ಪತ್ತೆಂಟು ಪರ್ಸೆಂಟ್ ಜಿ ಎಸ್ ಟಿ ಇತ್ತು, ಹದಿನೆಂಟು ಪರ್ಸೆಂಟ್ ಜಿ ಎಸ್ ಟಿ ಮಾಡಿದ್ದಾರೆ. ಈಗ ಇನ್ಸೂರೆನ್ಸ್ ಕೂಡ ಗೂಡ್ಸ್ ವಾಹನಗಳಿಗೆ ಇನ್ಸೂರೆನ್ಸ್ ಮಾಡಿದ್ದಾರೆ.
ಅಲ್ಲ, ಅವ್ರು ಪ್ರಸ್ತಾಪ ಮಾಡ್ತಿರೋದೇನು ಅಂತಂದ್ರೆ ನಿಮ್ಗೆ ತಂಬಾಕು ಇರ್ಬೋದು, ಅಗಿಯುವ ವಸ್ತುಗಳು, ಧೂಮಪಾನ, ಸಿಗರೇಟು ಅಥವಾ ಮದ್ಯ, ಹ್ಮ್ ಇದಕ್ಕೆ
ಪಬ್ಲಿಕ್ ಪಬ್ಲಿಕ್ ನಾನು ಒಂದ್ ನಿಮಿಷ ಹೇಳ್ತೀನಿ ನೋಡಿ. ಇಲ್ಲ ಇಲ್ಲ ನೋಡಿ, ಪಬ್ಲಿಕ್ ಟ್ರಾನ್ಸ್ಪೋರ್ಟ್ ವೆಹಿಕಲ್ ಗೆ ಉಪಯೋಗಿಸುವಂತ ಬಸ್ಗಳಿಗೆ ಬಂದ್ಬಿಟ್ಟು ಇಪ್ಪತ್ತೆಂಟು ಪರ್ಸೆಂಟ್ ಇತ್ತು, ಹದಿನೆಂಟು ಪರ್ಸೆಂಟ್ ಮಾಡಿದ್ದಾರೆ. ಎಲೆಕ್ಟ್ರಿಕ್ ವೆಹಿಕಲ್ಗಳು ಎಷ್ಟು ದೊಡ್ಡದಾಗ್ಲಿ ಐದು ಪರ್ಸೆಂಟ್ ಜಿ ಎಸ್ ಟಿ ಮಾಡಿದ್ದಾರೆ.
ನಿಜ.
ಇದೆಲ್ಲವೂ ಕೂಡ ನಮ್ಮ ನಮ್ಮ ದೇಶದ ಪ್ರಜೆಗಳಿಗೆ ಬಳಕೆ ಮಾಡ್ಲಿಕ್ಕಾಗಿ ಕೇಂದ್ರ ಸರ್ಕಾರ ಜಿ ಎಸ್ ಟಿ ತೆಗೆದಿದೆ. ಇದರಿಂದ ಪ್ರಾಫಿಟ್ ಮಾಡಕ್ಕೆ ಯಾರಾದ್ರೂ ಇಟ್ಕೊಂಡ್ರೆ ಕೇಂದ್ರ ಸರ್ಕಾರ ಪ್ರಶ್ನೆ ಮಾಡ್ಲಿಕ್ಕೆ ಕೂಡ ನಮ್ಮ ಟ್ಯಾಕ್ಸ್ ಅಸೋಸಿಯೇಷನ್ ಅಧ್ಯಕ್ಷರು ಮುಂದ್ಗಡೆ ನಾನು ಮಾತಾಡ್ತಾ ಇದ್ದೀನಿ. ಆದೇಶದಲ್ಲಿನೇ ಜಿ ಎಸ್ ಟಿ ಆದೇಶದಲ್ಲಿನೇ ಇದೆ, ತೆರಿಗೆ ಹಣ ಯಾರಿಗೆ ಸೇರ್ಬೇಕು ಅವರಿಗೆ ಸೇರ್ಬೇಕು, ತೆರಿಗೆ ಹಣವನ್ನು ಮಿಸ್ಯೂಸ್ ಮಾಡಬಾರ್ದು. ಈ ತೆರಿಗೆ ಹಣ ಮಿಸ್ಯೂಸ್ ಮಾಡ್ತಾರಂತ ಹೇಳೋ ಒಂದೇ ಒಂದು ಉದ್ದೇಶದಿಂದ ನಾಲ್ಕು ಸ್ಲ್ಯಾಬ್ಗಳು ಇದ್ದದ್ರನ್ನ ಎರಡು ಸ್ಲ್ಯಾಬ್ಗೆ ತಗೊಂಡ್ಬಂದಿದ್ದಾರೆ. ಯಾಕಂದ್ರೆ ಅದರಲ್ಲಿ ಹಲವಾರು ಇನ್ಪುಟ್ ಕ್ರೆಡಿಟ್ ಅಂತ ಹೇಳುವಂತ ಒಂದು ನಾಟಕ ನಡೀತಾ ಇತ್ತು. ಆ ನಾಟಕ ಕಡಿಮೆ ಮಾಡ್ಲಿಕ್ಕೆ ಬೇಕಾಗಿ ಉದ್ಯಮಿಗಳು ಮಿಸ್ಯೂಸ್ ಮಾಡಬಾರ್ದು, ಉದ್ಯಮಿ ಹೆಸರಲ್ಲಿ ಬೇರೆಯವರು ಮಿಸ್ಯೂಸ್ ಮಾಡಬಾರ್ದು ಅಂತ ಹೇಳೋ ಉದ್ದೇಶದಲ್ಲಿ ಎರಡು ಸ್ಲ್ಯಾಬ್ಗೆ ಟ್ಯಾಕ್ಸ್ ತಗೊಂಡ್ಬಂದಿದ್ದಾರೆ. ಇದು ಏನು ಕೇಂದ್ರ ಸರ್ಕಾರ ನಮಗೆ ಬೆನಿಫಿಟ್ ಏನು ಕೊಡ್ತೋ ಅದನ್ನು ನಾವು ಗ್ರಾಹಕರಿಗೆ ಕಳಿಸ್ಬೇಕು. ಆವಾಗ ಮಾತ್ರ ದೇಶ ಸರ್ವೈವ್ ಆಗ್ಲಿಕ್ಕಾಗತ್ತೆ.
ಸರಿ,
ನೀವೇನ್ ಹೇಳಿದ್ರಿ, ರಾಜ್ಯಕ್ಕೆ ಹದಿನೈದು ಸಾವಿರ ಕೋಟಿ ಒಂದು ವರ್ಷಕ್ಕೆ ಕಡಿಮೆ ಆಗತ್ತಂದ್ರೆ ರಾಜ್ಯದಲ್ಲಿ ಉತ್ಪಾದನೆ ಆಗುವಂತದ್ದು ಮಾಡುವ ವ್ಯಾಪಾರಿಗಳು ಪ್ರತಿಯೊಬ್ಬರು ಅವನ ಪಾಲಿನ ಟ್ಯಾಕ್ಸ್ ಅನ್ನು ಕಟ್ಟಿದೆ ಆದಲ್ಲಿ ನಮ್ಮ ರಾಜ್ಯವು ಶ್ರೀಮಂತ ಆಗುತ್ತೆ. ನಮ್ಮ ರಾಜ್ಯದಲ್ಲಿ ಹೈಯೆಸ್ಟ್ ಎಜುಕೇಶನ್ ಸೆಂಟರ್ಗಳಿದೆ, ವಿದ್ಯಾವಂತರು ಇದ್ದಾರೆ. ನಾವು ಕಂಪೇರ್ ಟು ಅದರ್, ನೀವು ನೋಡಿ ಮಣಿಪುರಲ್ಲಿ ಹೋದ್ರೆ ಬರೀ ಐನೂರು ಕೋಟಿ ರೂಪಾಯಿ ಜಿ ಎಸ್ ಟಿ ಕಲೆಕ್ಟ್ ಮಾಡ್ತಾರೆ. ನಾವು ಬಂದ್ಬಿಟ್ಟು ಹದಿನೆಂಟು ಸಾವಿರ ಕೋಟಿ ಜಿ ಎಸ್ ಟಿ ಕಲೆಕ್ಟ್ ಮಾಡ್ತೀವಿ. ನಮ್ಮ ರಾಜ್ಯದ ಆರ್ಥಿಕ ಪರಿಸ್ಥಿತಿ ಎಲ್ಲಿದೆ ಅಂತ ಹೇಳಿ ನಿಮ್ಗೆ ಗೊತ್ತಾಗುತ್ತೆ. ಶ್ರೀಮಂತ ರಾಜ್ಯ ಇದೆ, ಆದ ಕಾರಣ ನಮಗೆ ಇದು ಯಾವುದು ತೊಂದರೆ ಕೊಡಲ್ಲ ಅಂತ ನಾನು ಹೇಳ್ತೀನಿ.
ನಂಜುಂಡ ಪ್ರಸಾದ್ ಅವರೇ, ಮಧ್ಯಮ ವರ್ಗದ ಜನ ಬಹಳ ಸಂಕಷ್ಟದಲ್ಲಿದ್ದಾರೆ. ಒಂದು ಕಡೆ ಬೆಲೆ ಏರಿಕೆ, ಕೆಲವು ಕಡೆಯಲ್ಲಿ I T sector ಅಲ್ಲಿ ಸ್ವಲ್ಪ ಉದ್ಯೋಗ ನಷ್ಟ, ಎ ಐ ಬಂದ ನಂತರದಲ್ಲಿ ಆ ತರದ ಸಮಸ್ಯೆ ಇದೆ. ಅವರೆಲ್ರಿಗೂ ಕೂಡ ಈ ಜಿ ಎಸ್ ಟಿ ಸ್ಲ್ಯಾಬ್ ನಿಂದ ಒಂದು ಜೀವನ ಮಟ್ಟ ಸ್ವಲ್ಪ ಸುಧಾರಿಸಬಹುದು ಅಂತ ಅನ್ಸುತ್ತಾ?
ಖಂಡಿತ ಮೇಡಮ್. ಏಕೆಂದ್ರೆ ನಾ ಹೇಳಿದ್ನಲ್ಲ, ಬೆಳಿಗ್ಗೆನೆ ಸೋಪ್ ರೇಟ್ ಎಲ್ಲ ಕಮ್ಮಿ ಆಗುತ್ತೆ ಅಂದ್ರೆ ಎವ್ರಿ ಡೇ ಅವ್ನು ಯೂಸ್ ಮಾಡ್ತಿರ್ತಕ್ಕಂಥ ಟೋಟಲ್ ಮಾಡಿದ್ರೆ ಅವ್ನಿಗೆ ಅಷ್ಟು ಅಮೌಂಟ್ ಉಳಿತು ಅಂದ್ರೆ ಅದನ್ನ ಉಳಿತಾಯದ ಕಡೆ ಅವನು ಗಮನ ಹರಿಸ್ಬೋದು. ಖರ್ಚಂತೂ ಮಾಡ್ಲೇಬೇಕು. ಆ ಖರ್ಚು ಮಾಡೋದ್ರಲ್ಲಿ ನಾವಿವಾಗ ಉಳಿಸಿದೀವಿ ಉಳಿಸಿದೀವಿ ಅಂತಾನೆ ಹೇಳ್ಬೋದು. ಅಂದ್ರೆ ಈ ಒಂದು ಮೋದಿ ಗೌರ್ಮೆಂಟ್ ಏನ್ ಕೊಟ್ಟಿದೆ ಅದು ಡೈರೆಕ್ಟ್ ಡೈರೆಕ್ಟ್ ಗ್ರಾಹಕರಿಗೆ ತಲುಪಿರ್ತಕ್ಕಂಥ ಒಂದು ಅನುಕೂಲ. ಅದನ್ನ ಆ, ಬೇರೆದಕ್ಕೆ ಯೂಸ್ ಮಾಡಿ. ಈಗ ನೋಡಿ, ಮನೆ ಕಟ್ಟಬೇಕು ಅಂತ ಅಂದವ್ರಿಗೆ ಸುಮಾರು ಜನಕ್ಕೆ ಒದೆ ಆಗ್ತಿತ್ತು. ಇವಾಗ ನಮ್ಮ ರಾಜ್ಯದಲ್ಲೇನೆ ಮನೆ ಕಟ್ಟಕ್ ಆಗ್ತಿಲ್ಲ, ಯಾಕೆಂದ್ರೆ ಸ್ಟಾಂಪ್ ಡ್ಯೂಟಿ ಎಲ್ಲ ಸಿಕ್ಕಾಪಟ್ಟೆ ಆಗಿ ಎಲ್ಲಾ ರಿಯಲ್ ಎಸ್ಟೇಟ್ ಕೂಡ ಬಿದ್ದೋಗಿದೆ. ಈ ಅಂಥದ್ರಲ್ಲಿ ಇವರು ಸಿಮೆಂಟ್ ನ ಕಮ್ಮಿ ಮಾಡಿದ್ರು ಅಂತ ಅಂದ್ರೆ ಸೊ ಅಲ್ಲಿಗೆ ಎಷ್ಟೋ ಅನುಕೂಲ ಆಯ್ತು ಅವ್ರಿಗೆ, ಎಷ್ಟೋ ಅನುಕೂಲ ಆಯ್ತು. ಹಾಗೆ ಜನಸಾಮಾನ್ಯರು ಸ್ವಂತ ಮನೆ ಕಟ್ಕೊಳ್ಳುವಂತ ಕನಸು ನಮ್ಮ ಕರ್ನಾಟಕದಲ್ಲಿ ಇನ್ನೂ ಒಂಥರ ಆ, ಮರೀಚಿಕೆ ಆಗಿದೆ ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ. ಯಾಕೆಂದ್ರೆ ಅಷ್ಟು ಹರಾಸ್ಮೆಂಟ್ ನ ಮಾಡ್ತಾ ಇದ್ದಾರೆ ನಮ್ಮ ಕರ್ನಾಟಕದಲ್ಲಿ. ಈ ಜಿ ಎಸ್ ಟಿ ಇಂದ ಉಳಿತಾಯ ಮಾಡ್ಬೋದೇ ಹೊರತು ಡೈರೆಕ್ಟ್ ಉಳಿತಾಯ ನಾನು ಹೇಳ್ತಾ ಇರೋದು, ನೀವೇ ಹೋಗಿ ಬೆಳಿಗ್ಗೆ ಹತ್ತು ರೂಪಾಯಿ ಇರೋ ಸೋಪು ಎಂಟು ರೂಪಾಯಿ ಆಯ್ತು ಅಂತಂದ್ರೆ ಡೈರೆಕ್ಟ್ ಎರಡು ರೂಪಾಯಿ, ಇಂಥವು ಎಷ್ಟೋ ಐಟಮ್ಗಳು ನಮ್ಗೆ ಕಮ್ಮಿ ಸ್ಲ್ಯಾಬ್ಗೆ ಬಂದಿರೋದ್ರಿಂದ every day will save the amount and you can adapt to any investments and ಪ್ರತಿಯೊಂದರಲ್ಲೂ ಮಾಡ್ಬೋದು.
ಸರಿ,
ಆಮೇಲೆ ಆರೋಗ್ಯದ ಕಡೆನೂ ತುಂಬಾ ಚೆನ್ನಾಗಿ ಗಮನ ಕೊಡ್ತಾರೆ ಎಲ್ಲರೂ.
ನಿಜ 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 ಖಂಡಿತ ಹ್ಮ್ ಖಂಡಿತವಾಗ್ಲೂ ಹೌದು. ಒಂದಷ್ಟು ಜನಕ್ಕಂತೂ ಖಂಡಿತವಾಗ್ಲೂ ಅದ್ರಲ್ಲೂ ಕೂಡ ಹೆಲ್ತ್ ಸೆಕ್ಟರ್ ಮೇಲೆ ಅವರು ತಂದಿರೋ ಸ್ಲ್ಯಾಬ್ ಬಹಳ ಉಪಯೋಗಕಾರಿ ಅಂತ ಅನ್ಸುತ್ತೆ. ಆ ರಾಧಾಕೃಷ್ಣ ಅವರ ಹಾಗೇನೆ ನಂಜುಂಡ ಪ್ರಸಾದ್ ಅವರು ಇಷ್ಟೊತ್ತು ಈ ಕಾರ್ಯಕ್ರಮದಲ್ಲಿ ತಮ್ಮ ಅಭಿಪ್ರಾಯಗಳನ್ನ ನಮ್ಮ ಜೊತೆಗೆ ಹಂಚ್ಕೊಂಡ್ರು. ಇಬ್ಬರಿಗೂ ಕೂಡ ಧನ್ಯವಾದಗಳು. ನಮಸ್ಕಾರ. Thank you.
ನಮಸ್ಕಾರ.
ಧನ್ಯವಾದ.
Thank you.
Thank you.
ಆತ್ಮೀಯರೇ, ಇದಾಗಿತ್ತು ಇವತ್ತಿನ Vartha Bharati ಯ ವಿಶೇಷ ಚರ್ಚಾ ಕಾರ್ಯಕ್ರಮಗಳು. ಈ ತರದ ಬೇರೆ ಬೇರೆ ಕಾರ್ಯಕ್ರಮಗಳು, ಚರ್ಚೆಗಳನ್ನ ತಾವು ನೋಡ್ಬೇಕಾದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡೋದ್ರ ಜೊತೆಗೆ ಈ ಕಾರ್ಯಕ್ರಮದ ಬಗ್ಗೆ ತಮ್ಮ ಅನಿಸಿಕೆ, ಅಭಿಪ್ರಾಯಗಳಿದ್ರೆ ಅದನ್ನು ಕೂಡ ಕಮೆಂಟ್ ಮುಖಾಂತರವಾಗಿ ತಿಳಿಸಿ. ನಮಸ್ಕಾರ.